ಹಲೋ, ಎಲ್ಲಿ ಕಳೆದೋಗಿರ ಸ್ವಾಮಿ?
ಏನೂ ಇಲ್ಲ ತರುಣ, ಈ ಝಾನ್ಸಿ ಮೇಡಮ್ ಯಾಕೆ ಅರ್ಥ ಆಗ್ತಿಲ್ಲ?
ನಿನಗೆ ಝಾನ್ಸಿ ಮೇಡಮ್ ಅರ್ಥ ಆಗಲ್ಲ, ನನಗೆ ನೀನ್ ಅರ್ಥ ಆಗಲ್ಲ. ಒಟ್ನಲ್ಲಿ ಯಾರನ್ನ ಹೇಗೆ ಅರ್ಥ ಮಾಡ್ಕೊಬೇಕು ಅನ್ನೋ ವಿಷಯ ಎಡವಟ್ಟಾಗಿರೋದಕ್ಕೆ ಇವತ್ತು ನೀನ್ ಹೀಗಿದ್ಯಾ?
ಸುಮ್ನೆ ಏನೇನೋ ಮಾತಾಡ್ಬೇಡ ತರುಣ.
ಏನೇ ಮಾತಾಡಿದ್ರು ಕಣ್ಮುಂದಿರೋ ಸತ್ಯ ನಿನ್ ಮನ್ಸಿಗೆ ಮುಟ್ಟಲ್ವಲ್ಲ. ಸರಿ, ನೀನೇ ಮಾತಾಡು.
ಝಾನ್ಸಿ ಮೇಡಮ್ ಯಾರು?
ನಿನ್ ಹೆಂಡತಿ.
ಅಲ್ಲ, ನನಗೆ ಸಹಾಯ ಮಾಡಿರೋರು. ಅವ್ರು ಮಾಡಿರೋ ಸಹಾಯದಿಂದ ನನ್ನ ತಂಗಿ ಪಲ್ಲವಿ ಮದುವೆ ಆಗಿದೆ.
ಗೊತ್ತಿದೆ.
ನನಗೆ ಕೋಟಿ ಕೊಟ್ಟಿದ್ದಾರೆ, ನನ್ನ ಫ್ಯಾಮಿಲಿ ಕಷ್ಟನ ದೂರ ಮಾಡಿದ್ದಾರೆ. ಅಂತ ಸಹಾಯ ಮಾಡಿರೋ ಅವರು ನಮ್ಮನೆಗೆ ಬಂದು ಕಷ್ಟಪಡ್ತಿರೋದು ನೋಡಕ್ ಆಗ್ತಿಲ್ಲ ತರುಣ. ರಾಣಿ ತರ ಇದ್ದವ್ರು ಅವರು. ಪಾಪ, ಅವ್ರಿಗಿದೆಲ್ಲ ಯಾಕೋ ಬೇಕು? ಎಡಗೈಯಲ್ಲಿ ಟಿಶ್ಯೂ ಪೇಪರ್ನ ಕೂಡ ಎತ್ತಾಗದೇ ಇರೋರು ಇವತ್ತು ನಮ್ಮನೆಯಲ್ಲಿ ಮಸಿ ಗಟ್ಟಿರೋ ಪಾತ್ರೆನ ಉಜ್ತಾ ಇದ್ದಾರೆ. ಅವರು ಅರ್ಥ ಮಾಡ್ಕೋಬೇಕಲ್ವಾ ತರುಣ?
ಏನಪ್ಪ?
ಈ ಒದ್ದಾಟಗಳು ಅವ್ರಿಗೆ ಬೇಕಿಲ್ವೋ?
ಅವ್ರಿಗೆ ಬೇಕಾಗಿರೋದು ನೀನಪ್ಪ.
ನನ್ನ ಕಮಿಟ್ಮೆಂಟ್ಗೆ ನಾನು ಬದ್ಧನಾಗಿರ್ಬೇಕು ತರುಣ.
ದೇವರ ಅರೇಂಜ್ಮೆಂಟ್ಗೆ ಅವ್ರು ಬದ್ಧರಾಗಿದ್ದಾರೆ.
ನಾನ್ ಮಾತಾಡ್ತಾ ಇದ್ದೀನಿ.
ನಾನು ಸುಮ್ಮನೆ ಇರ್ತೀನಿ.
ಪ್ರತಿ ಸತಿ ಝಾನ್ಸಿ ಮೇಡಮ್ ಅಲ್ಲಿ ರೇಗ್ದಾಗ, ಅನಿವಾರ್ಯಕ್ಕೆ ಅವ್ರು ಕೈ ಹಿಡ್ಕೊಂಡು ಮನೆಯಿಂದ ಆಚೆ ಹೋಗ್ದಾಗ ಮನ್ಸಿಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ನೋವಾಗುತ್ತೆ ತರುಣ.
ಅದನ್ನ ನೋವು ಅಂತಾರ ಅಥವಾ ಒಳಗಿರೋ ಲವ್ ಅಂತಾರ? ರಾಗು, ಸಾರಿ.
ನಾನ್ ಮಾತಾಡ್ತಾ ಇದ್ದೀನಿ. ಝಾನ್ಸಿ ಮೇಡಮ್ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಅವ್ರಾಗ ಅವರೇ ಹೊರಟು ಬಿಟ್ರೆ ಎಲ್ಲ ಈಸಿ ಆಗುತ್ತೆ. ಆದ್ರೆ
ಸಾಕು ಕಣು, ನಿನ್ನಲ್ಲಿರೋ ಈ ಒಂದು ಗುಣ ಸಾಕು ನೀನು ಝಾನ್ಸಿ ಒಂದಾಗಿರಕ್ಕೆ. ಇದನ್ನೇ ಕಣೋ ಪ್ರೀತಿ ಅನ್ನೋದು.
ಅಲ್ಲ,
ಹೌದು ಕಣೋ, ಅವ್ರ ಬಗ್ಗೆ ಇರೋ ಅನುಕಂಪ, ಕರುಣೆ, ನೋವು ಇದೆಲ್ಲ ಹುಟ್ಟೋದು ಪ್ರೀತಿ ಇದ್ದಾಗ್ಲೇ.
ನೀನ್ ನನ್ ಮಾತನ್ನ ಬೇರೆ ತರ ತಿಳ್ಕೊತಿದ್ಯಾ?
ಇಲ್ಲ ಕಣೋ, ನೀನ್ ಬೇರೆ ಅಂತ ಏನ್ ಗುರ್ತಿಸ್ತಾ ಇದ್ಯಾ ಅದು ನಿಂತನ. ನಿನ್ ಮನ್ಸು ಝಾನ್ಸಿ ಮೇಡಮ್ ನಿನ್ ಹೆಂಡತಿ ಅಂತ ಒಪ್ಕೊಂಡಾಗಿದೆ. ನಿನ್ಗೆ ಅವರೇ ಬೇಕು. ಆದ್ರೆ ನಿನ್ ಮನೆಯವ್ರ ಒತ್ತಾಯಕ್ಕೆ ನೀನ್ ಈ ರೀತಿ ಬಿಹೇವ್ ಮಾಡ್ತಿದ್ಯಾ?
ತರುಣ,
ಅರ್ಥ ಮಾಡ್ಕೋ. ಮುಖದ ಮೇಲೆ ಮುಖವಾಡ ಹಾಕೋ ಪರವಾಗಿಲ್ಲ, ಆದ್ರೆ ನಿನ್ ಮನ್ಸಿಗೆ ಯಾಕೆ ಮುಖವಾಡ ಹಾಕೊಂಡಿದ್ಯಾ? ಕಿತ್ತು ಬಿಸಾಕೋ, ಉದ್ಧಾರ ಆಗ್ತ್ಯಾ.
ಅಮ್ಮ, ಏನೇ ಏನೇ ಇದು ನಿನ್ನ ಅವತಾರ? ಪಾತ್ರೆಗಳನ್ನ ಬ್ರಷ್ ಅಲ್ಲಿ ಉಜ್ಜಿದ್ಯೋ ಇಲ್ಲ ನಿನ್ನ ಮುಖದಿಂದ ಉಜ್ಜಿದ್ಯೋ?
ಇಲ್ಲ ಅಜ್ಜಿ, ಬ್ರಷ್ ಅಲ್ಲೇ ಉಜ್ದೆ. ಯಾಕೆ ಹೇಗೆ ಕೇಳ್ತಿದ್ದೀರಾ?
ಅಲ್ಲಮ್ಮ, ಮುಖ ಎಲ್ಲ ಮಸಿ ಮಾಡ್ಕೊಂಡ್ ಬಂದ್ರೆ ಇನ್ನೇನಮ್ಮ ಕೇಳೋದು? ಅಥವಾ ನೀನ್ ಪಾತ್ರೆ ತೊಳ್ಕೊಂಡ್ ಬಂದಿದ್ದು ನಿನ್ ಮುಖ ನೋಡಿದ ತಕ್ಷಣ ಎಲ್ರಿಗೂ ಗೊತ್ತಾಗ್ಲಿ ಅಂತ ಏನಾದ್ರೂ ಈ ಅವತಾರ ಆಡ್ತಾ ಇದೀಯಾ?
ಹೌದಾ, ಮುಖ ಎಲ್ಲ ಮಸಿ ಆಗಿದ್ಯಾ? ಒಂದ್ ನಿಮಿಷ ನೋಡ್ಕೊಂಡ್ ಬರ್ತೀನಿ.
ಅಜಯ್, ಅಜಯ್, ಅದೇ Raghavendra ನ್ಗೂ ಅನಿತಂಗು ಮದುವೆ ಮುಹೂರ್ತ ಫಿಕ್ಸ್ ಮಾಡೋದಕ್ಕೆ ಪುರೋಹಿತರನ್ನ ಕರ್ಕೊಂಡ್ ಬರೋದಕ್ಕೆ ಹೇಳಿದ್ರಲ್ಲ, ಅವ್ರ ಮನೆ ಹತ್ರ ಹೋಗಿದ್ದೆ, ಬೆಳಿಗ್ಗೆ ಬರ್ತಾರಂತೆ.
ಸರಿ. ಏನು ಏನ್ ಹೇಳಿದ್ರಿ?
ಅದೇ Raghavendra ನ್ಗೂ ಅನಿತಂಗು ಮದುವೆ ಮುಹೂರ್ತ ಫಿಕ್ಸ್ ಮಾಡೋದಕ್ಕೆ ಬೆಳಿಗ್ಗೆ ಪುರೋಹಿತರಿಗೆ ಬರ್ತಾರೆ ಅಂತ ಹೇಳ್ದೆ.
ಓ, ರಾಘವ್ ಮದ್ವೆ ಮಾಡ್ಸೋದಕ್ಕೆ ಪುರೋಹಿತರು ಬರ್ತಿದಾರಾ?
ಹೌದು ಮೇಡಮ್.
ಏನಂದೆ ಏನು ಅಂದೆ? ನಾನಿರೋವಾಗ ನನ್ ಗಂಡ ಇನ್ನೊಂದ್ ಮದುವೆ ಮಾಡ್ಸಕ್ ನೋಡ್ತೀಯಾ? ಇನ್ನೊಂದ್ ಮದುವೆ ಮಾಡ್ಸಕ್ ನೋಡ್ತೀಯಾ? ಪುರೋಹಿತ ಕರ್ಕೊಂಡ್ ಬರ್ತೀಯಾ? ಪುರೋಹಿತರ ಕರ್ಕೊಂಡ್ ಬರ್ತೀಯಾ? ಪುರೋಹಿತ.
ಛೀ!
ಹೊಡಿಬೇಡಿ ಹೊಡಿಬೇಡಿ ಅಮ್ಮ.
ಆ ಪುರೋಹಿತ ಮನೆಗ್ ಬರ್ಲಿ, ಅವನ್ ಕೈಲಿ ನಿನ್ ತಿಥಿ ಮಾಡ್ಬಿಡ್ತೀನಿ. ನನ್ನ ಗಂಡನ್ಗೆ ಇನ್ನೊಂದ್ ಮದುವೆ ಮಾಡ್ಸೋಕ್ ನೋಡ್ತೇನೋ?
ದಯವಿಟ್ಟು ನನ್ ಬಿಟ್ಬಿಡು ತಾಯಿ. ನಿನ್ ನೋಡ್ತಾ ಇದ್ರೆ ಭದ್ರಕಾಳಿ ನೋಡ್ದಂಗ್ ಆಗ್ತಾ ಇದೆ. ನಿನ್ಗೆ ನಂಗೆ ಮದುವೆ ಮಾಡ್ಸೋದಕ್ಕೆ ನಾನ್ ಯಾರು ತಾಯಿ? ದಯವಿಟ್ಟು ದಯವಿಟ್ಟು ನನ್ ಬಿಟ್ಬಿಡಮ್ಮ, ಬದುಕೊಂಡ್ಬಿಡ್ತೀನಿ.
ಮತ್ತೆ ಪುರೋಹಿತನ್ ಯಾಕೆ ಕರ್ಕೊಂಡ್ ಬರಕ್ ಹೋಗಿದ್ದೆ?
ಅಯ್ಯೋ, ನಾನಲ್ಲ ತಾಯಿ, ಎಲ್ಲದಕ್ಕೂ ಕಾರಣ ನಿಮ್ಮ ಮಾವ ಗಣಪತಿ ಅವರು. ಇದು ನನ್ಗೆ ಏನಿಲ್ಲ ತಾಯಿ.
ಏಯ್!
ಆ, ಅಯ್ಯೋ, ಆ, ಅದು ಝಾನ್ಸಿ, ನೀನು ಇದ್ದಕ್ಕಿದ್ದಾಗೆ ಮನೆ ಬಿಟ್ಟು ಹೋಗಿಲ್ಲ, ಮತ್ತೆ ವಾಪಸ್ ಬರೋಲ್ವೇನೋ ಅನ್ನೋ ಕಾರಣಕ್ಕೆ ಪಾಪ ರಾಗು ಒಬ್ಬಂಟಿ ಆಗ್ಬಿಡ್ತಾನಲ್ಲ, ಅದಕ್ಕೆ ಪುರೋಹಿತನ್ ಬರಕ್ ಹೇಳ್ದೆ. ಈಗ ನೀನ್ ಬಂದಿಯಲ್ಲ, ಇನ್ಮೇಲೆ ಮದುವೆ ಮಾತುಕತೆ ಏನು ಮಾತೇ ಆಡಲ್ಲ.
ಅಜ್ಜಿ, ಎ, ಎ, ಝಾನ್ಸಿ, ಪಾತ್ರೆ ಎಲ್ಲ ತೊಳ್ದಾಯ್ತು, ನೀಟಾಗಿ ಜೋಡ್ಸ್ಬಿಟ್ಟು ಬರ್ತೀನಿ. ಲೋ ಗಣಪ, ಒಂದ್ ಕ್ಷಣ ಕಾಳಿನೇ ನನ್ ಕಣ್ಮುಂದೆ ಬಂದ್ಬಿಟ್ಲಪ್ಪ.
ನನಗೂ ಹಂಗೆ ಆಗಿತ್ತಮ್ಮ. ಆ ಪ್ರಕಾಶನ್ ಮೇಲಿನ ಗಾಳಿ ಎಲ್ಲಿ ನನ್ ಕಡೆ ತಿರುಗಿಬಿಡ್ತೇನೋ ಅಂತ ಭಯ ಆಗಿತ್ತು.
ಇವಳು ಈ ತರನು ಆಡ್ತಾಳೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು.
ಅಕ್ಕ, ಕಾಫಿ.
ಈ ಎರಡ್ ಬೆರಳಲ್ಲಿ ಒಂದ್ ಬೆರಳ ಮುಟ್ಟು.
ಯಾಕಕ್ಕ?
ಇದ್ರಲ್ಲಿ ಒಂದು ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ, ಇನ್ನೊಂದು ಅವಳು ಅಲ್ಲೇ ಇದ್ದಾಳೆ ಅಂತ. ಮುಟ್ಟು, ಇವೆರಡರಲ್ಲಿ ಒಂದ್ ಬೆರಳು ಮುಟ್ಟು. ಏಯ್, ಭಯ ಪಡ್ಬೇಡ, ಬೇಗ ಮುಟ್ಟೆ.
ಏನಾಯ್ತೆ? ಯಾಕೆ ಕಿರ್ಚ್ಕೊಂಡೆ?
ಆ ಝಾನ್ಸಿ ಮನೆಯಿಂದ ಆಚೆ ಹೋಗಿಲ್ಲ.
ನಿನಗೆ ಅದು ತಲೆ ಕೆಟ್ಟಿದ್ಯಾ ಅನಿತಾ? ಇದಕ್ಕಿದ್ದಾಗ ಯಾಕೆ ಹೀಗಾಡ್ತಿದ್ಯಾ?
ನಿಜ ಹೇಳ್ತಿದ್ದೀನಮ್ಮ, ಆ ಝಾನ್ಸಿ ರಾಘು ಮನೇಲೇ ಇದ್ದಾಳೆ.
ಅಲ್ವೇ ಅನಿತಾ, ಪಲ್ಲವಿ ಫೋನ್ ಮಾಡಿ ಹೇಳಿದ್ರು ತಾನೆ, ಆದ್ರೂ ಯಾಕೆ ಹಿಂಗಾಡ್ತಿದ್ಯಾ? ಅದ್ ಸರಿ, ಝಾನ್ಸಿ ಇನ್ನೂ ರಾಘು ಮನೇಲೆ ಇದ್ದಾಳೆ ಅಂತ ನಿನ್ಗೆ ಯಾರು ಹೇಳಿದ್ದು?
ಈ ವಿನೋದ.
ಅಯ್ಯೋ ಅಮ್ಮರಿ, ನಾನು ಏನು ಹೇಳೇ ಇಲ್ಲ. ಈ ವಿಚಾರವಾಗಿ ನಾನು ಮಾತೇ ಆಡಿಲ್ಲ ಅವ್ರ ಹತ್ರ.
ಏಯ್, ನೀನ್ ಎರಡ್ ಬೆರಳಲ್ಲಿ ಒಂದ್ ಬೆರಳು ಮುಟ್ಟ ತಾನೆ?
ಹ್ಞೂ ಅಕ್ಕ.
ಈ ಎರಡ್ ಬೆರಳಲ್ಲಿ ಒಂದ್ ಬೆರಳು ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ, ಇನ್ನೊಂದ್ ಬೆರಳು ಝಾನ್ಸಿ ಅಲ್ಲೇ ಇದ್ದಾಳೆ ಅಂತ ಹೇಳಿದ್ದೆ ತಾನೆ? ಆದ್ರೆ ನೀನು ಝಾನ್ಸಿ ಅಲ್ಲೇ ಇರ್ತಾಳೆ ಅನ್ನೋ ಬೆರಳ ಮುಟ್ಟಿದ್ಯಾ ಅಂದ್ಮೇಲೆ ಝಾನ್ಸಿ ಅಲ್ಲೇ ಇರ್ತಾಳೆ ತಾನೆ?
ಅನಿ, ಏನಿದು ಬೆರಳಾಟ? ಇವಳೇನೋ ಬೆರಳು ಮುಟ್ಟಿದಾಳೆ ಅಂತ ನೀನ್ ಯಾಕೆ ಕೋಪ ಮಾಡ್ಕೊಂತಿದ್ಯಾ? ರಾಘು ಭಾವನೆ ಝಾನ್ಸಿನ ಮನೆಯಿಂದ ಆಚೆ ಹಾಕಿದ್ರು ಅಂತ ಪಲ್ಲವಿ ಹೇಳಿಲ್ವಾ?
ನಿನ್ ಹೆಂಡತಿ ಬಗ್ಗೆ ನಿನ್ ನಂಬಿಕೆ ಇರ್ಬೋದು ಅಣ್ಣ, ಆದ್ರೆ ನನಗೆ ಅನುಮಾನ ಬರ್ತಿದೆ.
ಅವಳು ಇನ್ನೂ ಅದೇ ಮನೇಲಿ ಇದ್ದಾಳೆ ಅಂತ ನನ್ ಮನ್ಸು ಹೇಳ್ತಿದೆ.
ನೀನ್ ಹೀಗೆ ಅನುಮಾನ ಪಡ್ಕೊಂಡೇ ಇದ್ರೆ ಹೇಗ್ ಅನಿತಾ? ನಿನ್ಗೆ ಪಲ್ಲವಿ ಮಾತ್ಗಿಂತ ಈ ಬೆರಳಾಟನೇ ಹೆಚ್ಚಾಗೋಯ್ತಾ?
ಅಮ್ಮ, ಮನುಷ್ಯರ ಬಗ್ಗೆ ಇದ್ದ ನಂಬಿಕೆನೆ ಸತ್ತೋಗಿದೆ. ಅದ್ರಲ್ಲೂ ಅವ್ರ ಮನೆಯವ್ರ ವಿಚಾರದಲ್ಲಿ ನಂಗೆ ಇನ್ನೂ ಅನುಮಾನ ಇದೆ.
ಅನಿತಾ, ನಾನು ಹೇಳ್ದನ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳೆ. ಎಲ್ಲಾ ಸಮಸ್ಯೆಗಳನ್ನು ಸಾಲ್ವ್ ಮಾಡಿ ನಿನ್ ಜೀವನ ಸರಿ ಮಾಡ್ಬೇಕು ಅಂತಾನೆ ಅಲ್ವೇನೆ ಪಲ್ಲವಿ ಆ ಮನೆಗೆ ಹೋಗಿರೋದು.
ನಿಮ್ ನಂಬಿಕೆ ಸುಳ್ಳ, ನನ್ನ ಅನುಮಾನ ಸುಳ್ಳ ಅಂತ ಆದಷ್ಟು ಬೇಗ ಎಲ್ರಿಗೂ ಗೊತ್ತಾಗುತ್ತೆ, ಗೊತ್ತು ಮಾಡ್ತೀನಿ.
ಇವಳೇನೆ ನೋಡಕೊಳ್ಳೆ ಗೌರಮ್ಮ ತರ ಇದ್ದು ಈಗ ನೋಡಿದ್ರೆ ಮಾರಮ್ಮನ ರೂಪ ತಾಳ್ಬಿಟ್ಲು.
ಜೋರಾಗಿ ಉಸಿರಾಡಿದ್ರೆ ಗಾಳಿಗೆ ಹಾರೋಗ್ಬಿಡ್ತೋಣ ಅನ್ನಿಸ್ತಿತ್ತು.
ಹ್ಮ್.
ಕಾಳಿಕ ಅವತಾರ ತಾಳ್ಬಿಟ್ಲು.
ನಾನು ಇವಳನ್ನ ನೋಡಿ ಒಳ್ಳೆ ಮನೇಲಿ ನಾಯಿ ಓಡ್ಸಕ್ಕೆ ಕೋಲಿದ್ದಾಗಿದ್ದಾಳೆ ಅನ್ಕೊಂಡಿದ್ದೆ. ಇವಳನ್ನ ನೋಡಿದ್ರೆ ಈ ಯಾವ ತರ?
ಮೈಯಲ್ಲಿ ಕಾಲ್ ಕೆಜಿ ಮಾಂಸ ಇಲ್ಲ, ಒಳ್ಳೆ ಈ ಮೂಲೆಗ್ ಬಟ್ಟೆ ಸುತ್ತಂಗಿದ್ದಾಳೆ. ಜೋರ ಗಾಳಿ ಬಂದ್ರೆ ತೂರ್ಕೊಂಡು ಹೋಗೋಳ್ ತರ ಕಾಣಿಸ್ತಾಳೆ.
ಅಂಥವ್ಳಿಗೆ ಆ ಶಕ್ತಿ ಎಲ್ಲಿಂದ ಬಂತು? ಆ ಪ್ರಕಾಶಂಗೆ ನಾಯಿ ಹೊಡೆದ ಹೊಡೆದ್ಲಲ್ಲ, ಆ ಧೈರ್ಯ ಎಲ್ಲಿಂದ ಬಂತು ಅಂತೀನಿ.
ತಾಳಿ ವಿಚಾರಕ್ ಬಂದ್ರೆ ಯಾವ್ದೇ ಹೆಣ್ಣಾದ್ರೂ ಕಾಳಿ ಆಗ್ತಾಳೆ. ಅದ್ರಲ್ಲೂ ಇನ್ನೊಂದ್ ಹೆಣ್ಣು ತನ್ನ ಗಂಡಿನ ಜೀವನಕ್ಕೆ ಬರ್ತಿದ್ದಾಳೆ ಅಂದ್ರೆ ತರಗೆಲೆ ತರ ಇರೋಳು ಬಿರುಗಾಳಿ ಆಗ್ತಾಳೆ. ಅದೇ ಅಲ್ವಾ ತಾಳಿಗಿರೋ ತಾಕತ್ತು.
ಏಯ್, ಏನೇ ಮಾತಾಡ್ತೀಯಾ?
ಅಯ್ಯೋ, ಇದ್ ನಾನ್ ಹೇಳಿದಲ್ಲ, ಅಜ್ಜಿನೇ ಹೇಳಿದ್ದು.
ನಾನ್ ಯಾವಾಗ್ಲೇ ಹೇಳಿದ್ದೆ?
ಅದೇ ಅಜ್ಜಿ, ಯಮನಿಂದ ಗಂಡನ್ ಪ್ರಾಣ ಉಳಿಸೋದಕ್ಕೆ ಸಾವಿತ್ರಿ ಹೋರಾಡಿ ಕತೆ ಹೇಳ್ತಿದ್ರಲ್ಲ. ಗಂಡನ್ ವಿಚಾರಕ್ಕೆ ಯಮ ಬಂದ್ರೇನೆ ಬಿಟ್ಟಿಲ್ಲ, ಅಂತದ್ರಲ್ಲಿ ಇನ್ಯಾರಾದ್ರೂ ಬಂದ್ರೆ ಬಿಡ್ತಾರಾ ಅಂತ ಹೇಳ್ತಿದ್ರಲ್ಲ. ಝಾನ್ಸಿ ಆಕೆ ಪ್ರಕಾಶನ್ ಹೊಡಿವಾಗ ಆ ಕತೆ ನಿಜ ಅನಿಸ್ಬಿಡ್ತು.
ಅತ್ತಿಗೆನಾ? ಯಾರೇ ಅತ್ತಿಗೆ? ಅತ್ತಿಗೆ ಅಂತ ಇನ್ನೊಂದ್ಸಲ ಕರಿಬೇಡ ಅಂತ ನಾನು ನಿಂಗೆ ಅವತ್ತೇ ಹೇಳಿಲ್ಲ?
ಸಾರಿ ಅಜ್ಜಿ, ಆದ್ರೆ ಝಾನ್ಸಿ ಪ್ರಕಾಶನ್ ಹೊಡಿಬೇಕಾದ್ರೆ ಆ ಏಟು ಅವ್ರಿಗೆ ಕೊಟ್ಟಂಗಿರ್ಲಿಲ್ಲ, ಬೇರೆ ಯಾರಿಗೋ ಕೊಡ್ಬೇಕಾದ ಏಟು ಅವ್ರಿಗೆ ಕೊಟ್ಟಂಗಿತ್ತು.
ಅವಳು ಹೊಡೆದ್ರು ಅಂತ ನಾವು ಸುಮ್ಮನಾಗ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ದಲ್ಲ?
ಅಲ್ಲ ಅಜ್ಜಿ, ಹಾಗಾದ್ರೆ ಗಂಡನ್ ವಿಚಾರದಲ್ಲಿ ನೀವ್ ಹೇಳಿದ್ದು?
ಏಯ್, ನೆಟ್ಟಿಗೆ ಮದುವೆಯಾಗಿ ಗಂಡ ಹೆಂಡತಿ ತರ ಸಂಸಾರ ಮಾಡ್ಕೊಂಡಿರೋರ್ಗೆ ನಾನು ಹೇಳಿದ್ದು.
ಮತ್ತೆ ಆವತ್ ನೀವು ಮದ್ವೆ ಎಲ್ಲಿ ಹೇಗಾಗುತ್ತೆ ಅನ್ನೋದು ಮುಖ್ಯ ಅಲ್ಲ, ಗಂಡು ಹೆಣ್ಣಿಗೆ ತಾಳಿ ಕಟ್ಟೋದ್ ಮುಖ್ಯ, ಅವ್ರ ಕೊರಳಿ ಮೂರ್ಗಂಡ್ ಬೀಳೋದ್ ಮುಖ್ಯ ಅಂತ ಹೇಳಿದ್ರಿ.
ಏ ಮಂಜುಳಾ, ನಿನ್ ಮಕ್ಳಿಗೆ ಕಳ್ಸಿರೋ ಬುದ್ಧಿ ಇದೇನೇನೆ? ಎಲ್ಲಿ ಯಾವಾಗ ಹೇಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ವಾ? ಹೀಗೆ ಆದ್ರೆ ಹೋದ್ ಮನೆಯಲ್ಲಿ ಮರ್ಯಾದೆ ಕಳೀತಾಳೆ. ಈಗ ಆ ಬೆದರ್ಗೊಂಬೆ ಅವಳ ಮನೆ ಮಾನ ಮರ್ಯಾದೆನ ಹರಾಜ್ ಹಾಕ್ತಾ ಇದ್ದಾಳಲ್ಲ ಹಾಗೆ.
ಏಯ್, ಎಷ್ಟೇ ಮಾತಾಡ್ತೀಯಾ? ದೊಡ್ಡವರು ಚಿಕ್ಕವರು ಅಂದ್ರೆ ಭಯ ಭಕ್ತಿ ಇರ್ಲಿ, ಬಾಯಿ ಮುಚ್ಕೊಂಡ್ ನಿಂತ್ಕೋ.
ಹಾಗಂತ ಸುಮ್ನೆ ಆದ್ರೆ ಆಗೋದಿಲ್ವೇ? ಅವತ್ತು ನೀವೆಲ್ಲ ಸೇರಿ ಸಮಯ ಕೊಡಿ ಅಂತ ಕೇಳಿದ್ದಕ್ಕೆ ನಾನು ಒಪ್ಕೊಂಡು ಅವಳ ಮನೆಯೊಳಗೆ ಸೇರ್ಸ್ಕೊಂಡೆ. ಈಗೇನೆ ಇವಳು ಕೊಟ್ಟಿರೋ ಜಾಗನ ಉಪಯೋಗಿಸ್ಕೊಂಡು ಜಾಗ ತನ್ನದೇ ಮಾಡ್ಕೊಳಕ್ ಹೊರಟಿದ್ದಾಳೆ.
ಅಜ್ಜಿ, ಅದಕ್ಕೆ ನಾನ್ ಅವಕಾಶ ಮಾಡ್ಕೊಡಲ್ಲ.
ಹೀಗೆ ನೀವು ಬಡ ಕೊಟ್ಕೊಳ್ಳೋದನ್ನ ಬಿಡೋದಿಲ್ವಾ? ಬರೀ ಮಾತಲ್ಲೇ ಹೇಳೋದಾಯ್ತು, ಅವಳ ವಿಚಾರದಲ್ಲಿ ಏನಾದ್ರು ಬೆಳವಣಿಗೆ ಆಗಿದ್ಯಾ?
ಆಗಿದೆ ಅಜ್ಜಿ. ಝಾನ್ಸಿ ಅದ್ಗೆ ಝಾನ್ಸಿ ಅವರು ಈಗೀಗ ಚೂರ್ ಚೂರ್ ಕಂಟ್ರೋಲ್ ತಗೊಂತಿದ್ದಾರೆ ಅನಿಸ್ತಿದೆ. ಅಂದ್ರೆ ಅವ್ರು ಹೋಗಲ್ಲ, ಹೋಗು ಅಂತ ನಿಂತಿರೋರ್ನ ಓಡ್ಸೋದ್ರು ಓಡಿಸ್ತಾರೆ ಅಂತ ಹೇಳ್ತಾ ಇದ್ದೀನಿ.
ಈ ಸಂಗೀತ ದೊಡ್ಡವ್ರು ಮಾತಾಡ್ತಿದ್ದಾರೆ ತಾನೆ, ಮಧ್ಯ ಯಾಕೆ ಬಾಯ್ ಆಗ್ತಿದ್ಯಾ? ಅವಳ ಮೇಲೆ ಕೂಗಾಡೋದನ್ನ ಬಿಟ್ಟು ಮುಂದೆ ಆಗ್ಬೇಕಾರೋ ಕೆಲಸ ನೋಡಿ. ಆಯ್ತಜ್ಜಿ, ಆದಷ್ಟು ಬೇಗ ಅವಳಿಗೊಂದು ದಾರಿ ತೋರಿಸ್ತೀನಿ.
ಅದಕ್ಕೂ ಮೊದಲು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಒಕ್ಕಿಸ್ಕೊಂಡಿರೋ ದುಷ್ಟಶಕ್ತಿನ ಓಡಿಸೋ ಶಕ್ತಿ ಕೊಡು ದೇವ್ರೆ ಅಂತ ಅರ್ಚನೆ ಮಾಡ್ಸ್ಕೊಂಡ್ ಬರೋಣ. ಆಮೇಲೆ ಅವಳು ಓಡಿಸೋದಕ್ಕೆ ಬೇರೆ ಪ್ಲಾನೇ ಮಾಡೋಣ.
ಏನಾದ್ರೂ ಮಾಡಿ ತಗೊಂಡಿರೋ ಸಮಯಕ್ಕೆ ಅವಳನ್ನ ಮೊದಲು ಓಡಿಸೋದನ್ನ ನೋಡಿ. ನಡಿ, ಹೊತ್ತಾಗಿದೆ, ಹೋಗೋಣ.
ಹ್ಮ್ ದುಷ್ಟ ಶಕ್ತಿಗಳ ಮನೆಯಿಂದ ಹೋಗ್ಲಪ್ಪ ಅಂತ ದೇವ್ರಲ್ಲಿ ಏನಾದ್ರು ಬೇಡ್ಕೊಂಡು ದೇವ್ರೇನಾದ್ರು ತಥಾಸ್ತು ಅನ್ಬಿಟ್ರೆ ಮನೇಲಿ ಉಳಿಯೋದು ಮೂರು ಮತ್ತೊಂದು ಅಷ್ಟೇ. ಯಾಕಂದ್ರೆ ಅಲ್ಲಿ ಹೋಗ್ತಾ ಇರೋರೆಲ್ಲರೂ ನನ್ ಕಣ್ಣಿಗೆ ದುಷ್ಟ ಶಕ್ತಿಗಳಾಗೇ ಕಾಣಿಸ್ತಿದ್ದಾರೆ. ಏಯ್, ನಿಂತ್ಕೊಂಡು ಏನೇ ಮಾಡ್ತಿದ್ಯಾ? ಬನ್ನಿ ಬೇಗ. ಬಂದಮ್ಮ. ಯಜಮಾನ್ರೆ, ಯಜಮಾನ್ರೆ, ರೀ ಯಜಮಾನ್ರೆ,
ಏನು
ಯಜಮಾನ್ರೆ ರೀ ಅಂತ ನನ್ ಪ್ರೀತಿಯಿಂದ ಕರೆದ್ರೆ ಹೇಳೆ ಅಂದ್ರೆ ಓಕೆ, ಹೇಳು ಡಾರ್ಲಿಂಗ್ ಅಂದ್ರೆ ಡಬಲ್ ಓಕೆ, ಏನ್ ಚಿನ್ನ ಅಂದ್ರೆ ಸ್ವರ್ಗ. ಅದು ಬಿಟ್ಟು ಈ ಸಿಟ್ಟಲ್ಲಿ ಏನು ಯಾಕೆ?
ನನಗಿದೆ ಓಕೆ, ನಾನು ಇರೋದೇ ಹೀಗೆ, ನಾನು ಮಾತಾಡೋದೇ ಹೀಗೆ.
ಏ ಸುಮ್ನಿರಿ ಯಜಮಾನ್ರೆ, ನಾನ್ ನೋಡಿಲ್ವಾ ನೀವ್ ಹೇಗಿರ್ತೀರಾ ಅಂತ?
ನೋಡಿ, ಈ ನಗು ನನಗ್ ಬೇಕಾಗಿಲ್ಲ.
ಯಜಮಾನ್ರೆ, ಮನೇಲಿ ಯಾರು ಇಲ್ಲ,
ಇದ್ರು ಇಲ್ಲದೆ ಇದ್ರು ನನ್ ಬಿಹೇವಿಯರ್ ಹೀಗೆ ಇರುತ್ತೆ.
ಚೆನ್ನಾಗಿರಲ್ಲ ಯಜಮಾನ್ರೆ.
ನನಗೆ ಅದೇ ಚಂದ ರೀ. ಇಷ್ಟ ಇದ್ರೆ ಇರ್ಬೋದು, ಇಲ್ಲಾಂದ್ರೆ ಹೋಗ್ಬೋದು.
ಕರ್ಟಸಿಗಾದ್ರೂ ಕೇರ್ ಮಾಡಿದ್ರೆ ಖುಷಿ ಆಗಲ್ವಾ? ಮನೇಲಿ ಬೇರೆ ನಾವಿಬ್ರೇ ಇದೀವಿ.
ಇಬ್ರೇ ಇದ್ರು ಅಷ್ಟೇ, ಒಬ್ಬರೇ ಇದ್ರು ಅಷ್ಟೇ, ನಿನ್ ನಾಲ್ಕಕ್ಕೆ ನನ್ ಬಲಿ ಆಗಲ್ಲ ರೀ.
ಯಾಕೆ ಯಜಮಾನ್ರೆ ನನ್ ಮೇಲೆ ಕೋಪನಾ?
ಮೇಡಮ್, ಹೂ ತಂದ್ಕೊಟ್ಟಿಲ್ಲ ಅಂದ್ರೆ ಹೂ ತಂದ್ಕೊಟ್ಟ ಅಂತ ಹೇಳ್ತೀರಾ. ಏನೋ ಪಾಪ ಬಿಂದಿಗೆ ಎತ್ಕೊಳಕ್ ಬರಲ್ಲ ಅಂತ ಹೆಲ್ಪ್ ಮಾಡಿದ್ರೆ ನನ್ ಗಂಡ ಪ್ರೀತಿಯಿಂದ ಬಿಂದಿಗೆ ಎತ್ಕೊಟ್ಟ ಅಂತ ಹೇಳ್ತೀರಾ. ನೀವು ಸಂಬಂಧಗಳ ಮಧ್ಯೆ ಬೆಂಕಿ ಹಚ್ತೀರಾ, ನಮ್ಮ ಮನೆಯವರೆಲ್ರಿಗೂ ಅನುಮಾನ ಬರೋ ತರ ಮಾಡಿ ಬೈಸ್ತೀರಾ. ಇನ್ಮೇಲೆ ಇದಕ್ಕೆಲ್ಲ ಜಾಗ ಇಲ್ಲ ಮೇಡಮ್.
ಜಗತ್ತಲ್ಲಿ ಎಲ್ಲದಕ್ಕೂ ಜಾಗ ಇದೆ ಯಜಮಾನ್ರೆ. ನಿಮ್ದು ಹೇಗ್ ಹತ್ರ ಮಾಡ್ಕೊಳ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ.
ಮೇಡಮ್ ಫೋನ್ ಮಾಡ್ತಿದ್ದಾರೆ. Hello madam.
Roy, ನಿನ್ನಿಂದ ಒಂದ್ ಕೆಲ್ಸ ಆಗ್ಬೇಕಾಗಿದೆ.
ಹೇಳಿ ಮೇಡಮ್. ಪ್ರಾಣ ಕೊಡ್ಲಾ, ತಲೆ ಕೊಡ್ಲಾ, ಕೈ ಕೊಡ್ಲಾ, ಕಾಲ್ ಕೊಡ್ಲಾ?
ಓವರ್ ಆಕ್ಟಿಂಗ್ ನಿಲ್ಲಿಸ್ತ್ಯಾ?
ಅಲ್ಲ ಮೇಡಮ್, ನನ್ನ ನಿಷ್ಠೆ ನಿಮ್ಮ ಪ್ರತಿಷ್ಠೆಗೆ ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋದನ್ನ ಈ ರೀತಿ ಎಕ್ಸ್ಪ್ರೆಸ್ ಮಾಡಿದೆ.
ಇದನ್ನ ಇಂಗ್ಲಿಷ್ ಅಲ್ಲಿ ಏನಂತಾರೆ ಗೊತ್ತಾ?
ಏನ್ ಮೇಡಮ್?
ಓವರ್ ಆಕ್ಟಿಂಗ್ ಅಂತಾನೆ ಅಂತಾರೆ.
ಕನ್ನಡದಲ್ಲಿ ಬೇರೆ ಅಂತಾರೆ ಮೇಡಮ್.
ಏನು?
ಸ್ವಾಮಿ ನಿಷ್ಠೆ.
ಆಯ್ತು, ಈಗ್ಲಾದ್ರೂ ವಿಷಯಕ್ಕೆ ಬರ್ಬೋದಾ?
ಕಿವಿ ಕಾಯ್ತಾ ಇದೆ ಮೇಡಮ್.
ಈಗ ನಮ್ಮ ಮನೇಲಿ ಯಾರು ಇಲ್ಲ, ನಾನು ರಾಘು ಇಬ್ರೇ ಇದ್ದೀವಿ.
ಅರ್ಥ ಆಯ್ತು ಮೇಡಮ್.
ಹೇಳದ್ ಕೇಳಿಸ್ಕೊ, ರಾಘು ನನ್ನ ಹತ್ರ ಬರ್ತಿಲ್ಲ.
ಅಯ್ಯೋ, ಇದೇನ್ ಮೇಡಮ್, ಅವಕಾಶ ಇದ್ದಾಗ್ಲೂ ಯಜಮಾನ್ರು ಆಕಾಶ ನೋಡಿದ್ರೆ ಏನ್ ಪ್ರಯೋಜನ?
ಅದಕ್ಕೆ ನಾನೊಂದು ಐಡಿಯಾ ಮಾಡಿದ್ದೀನಿ, ಅದನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ನೀನ್ ಹೆಲ್ಪ್ ಬೇಕು. ನಾನ್ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ.
ಹೇಳಿ ಮೇಡಮ್.
ಗೊತ್ತಾಯ್ತಾ? ಬೇಗ ಬಾ.
ವಾವ್, ಸೂಪರ್ ಐಡಿಯಾ ಮೇಡಮ್. ಇನ್ ಎರಡು ನಿಮಿಷದಲ್ಲಿ ಬರ್ತೀನಿ.
ಎಲ್ಲಿ ಹೋಗ್ತಿದ್ಯಾ ಅನಿತಾ?
ನನ್ನ ಅನುಮಾನನ ಕ್ಲಿಯರ್ ಮಾಡ್ಕೊಂಬರಕ್ ಹೋಗ್ತಿದೀನಿ.
ಅಂದ್ರೆ
ನಿನ್ ಹೆಂಡತಿ ಹೇಳ್ತಿರೋದು ನಿಜಾನ ಸುಳ್ಳ ಅಂತ ತಿಳ್ಕೊಳಕ್ಕೆ, ನಮ್ ಸಮಾಧಾನಕ್ಕೋಸ್ಕರ, ಸಂದರ್ಭನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ.
ಅನಿ ಪಲ್ಲವಿ ಯಾಕೆ ಸುಳ್ಳು ಹೇಳ್ತಾಳೆ?
ಅವ್ಳು ಇಲ್ಲಿವರೆಗೂ ಎಷ್ಟು ಸುಳ್ಳು ಹೇಳಿದಾಳೆ ಯಾಕಂತ ನಿನಗೆ ಗೊತ್ತಿಲ್ವಾ?
ನೋಡು, ಅವಾಗಿದ್ದ ಪರಿಸ್ಥಿತಿನೇ ಬೇರೆ, ಇವಾಗಿರೋ ಪರಿಸ್ಥಿತಿನೇ ಬೇರೆ.
ಸಂದರ್ಭ ಪರಿಸ್ಥಿತಿಗಳು ಏನೇ ಆಗಿರ್ಬೋದು ಅಣ್ಣ, ಆದ್ರೆ ವ್ಯಕ್ತಿಗಳು ಅವರೇ ಆಗಿರ್ತಾರೆ. ಅಂದ್ಮೇಲೆ ಆಲೋಚನೆಗಳು ಅವೇ ಆಗಿರುತ್ತೆ.
ಯಾಕೆ ಹೀಗಾಗ್ತಿದ್ಯಾ ಅನಿತಾ? ಈ ಅನುಮಾನ ಅಹಂಕಾರನೇ ನಿನ್ನ.
ಅಮ್ಮ, ಹಳೆ ವಿಷಯ ಬೇಡ ನೋಡು. ಅನುಮಾನನ ಮನ್ಸಲ್ಲಿ ಇಟ್ಕೊಂಡು ಅದರಿಂದ ಎಲ್ಲರಿಗೂ ಅವಮಾನ ಆಗುತ್ತೋ ಅನ್ನೋ ಭಯದಲ್ಲಿ ಮದ್ವೆ ಮಂಟಪದವರೆಗೂ ಹೋಗಿದ್ಕೆ ಏನಾಯ್ತು ಅಂತ ಗೊತ್ತಿದೆ ತಾನೆ? ಅಂದ್ಮೇಲೆ ಅದನ್ನ ಕ್ಲಿಯರ್ ಮಾಡ್ಕೊಂಡು ಮುಂದುವರಿಬೇಕು ಅಲ್ವಾ?
ನೋಡು, ಮುಂದುವರಿಯೋ ತಪ್ಪು ಅಂತ ನಾನು ಹೇಳ್ತಿಲ್ಲ ಅನಿ, ಆದ್ರೆ ನೀನ್ ಇವಾಗ ಅಲ್ಲಿ ಹೋಗೋದು ಸರಿಯಲ್ಲ.
ಯಾಕೆ ಹೋಗ್ಬಾರ್ದು? ಯಾಕೆ ಹೋಗ್ಬಾರ್ದು?
ಅನಿತಾ, ಮದುವೆಗಿನ್ನ ಮುಂಚೆ ಗಂಡನ ಮನೆ ಹೊಸ್ತನ ತುಳಿಬಾರ್ದು. ಆ ಮನೆಗೂ ಅದು ಶ್ರೇಯಸ್ಸಲ್ಲ, ನಿನ್ಗೂ ಒಳ್ಳೇದಲ್ಲ ಕಣೆ.
ನೋಡಮ್ಮ, ನಾನ್ Raghavendra ಮನ್ಸ್ಫೂರ್ತಿ ಗಂಡ ಅಂತ ಒಪ್ಕೊಂಡಾಗಿದೆ. ಆಲ್ರೆಡಿ ನಮ್ಗೆ ಎಂಗೇಜ್ಮೆಂಟ್ ಕೂಡ ಆಗಿದೆ. ಅಷ್ಟೇ ಅಲ್ಲ, ಮಂಟಪದವರೆಗೂ ಬಂದು ತಾಳಿನ ಕುತ್ತಿಗೆವರೆಗೂ ತಂದಿದ್ದಾರೆ. ಕಟ್ಟೋದಷ್ಟೇ ಬಾಕಿ ಇರೋದು. ಅಂದ್ಮೇಲೆ ಇದ್ರಲ್ಲಿ ಯಾವ ವ್ಯತ್ಯಾಸಗಳು ಇಲ್ಲ. ಯಾರ್ ಏನೇ ಹೇಳಿದ್ರು ನಾನ್ ಆ ಮನೆ ಸೊಸೆ.
ಅನಿ, ಶಾಸ್ತ್ರಗಳು ಸಂಪ್ರದಾಯಗಳು ಅಂತ ಒಂದಿಷ್ಟಿರುತ್ತೆ, ಅದನ್ನ ಮೀರಿ ನಡಿಬಾರ್ದು.
ನೀರಾದ್ರೂ ಸರಿ ಮುರ್ದಾದ್ರೂ ಸರಿ, ನಾನ್ ಅಲ್ಲಿಗೆ ಹೋಗ್ಲೇಬೇಕು. ನನ್ನಲ್ಲಿರೋ ಅನುಮಾನನ ನಾನು ಕ್ಲಿಯರ್ ಮಾಡ್ಕೊಳ್ಳೇಬೇಕು ಅಣ್ಣ. ಈ ವಿಷಯದಲ್ಲಿ ನಾನು ಯಾರ್ ಮಾತು ಕೇಳಲ್ಲ.
ಅನಿತಾ ಬೇಡ್ವೆ, ಹೋಗ್ಬೇಡ ಅನಿತಾ.
Madam, may come in?
Roy, ಅದೇ ನಾ ಕೇಳ್ತಿದ್ಯಾ? ಬಾ ಒಳಗಡೆ.
Hello sir.
Hi Roy, ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ ಸರ್, ಆದ್ರೆ
ರಾಯ್, ಏನಾಯ್ತು? ಯಾಕೆ ಹೇಳ್ತಿದ್ಯಾ? ತಾತ ಆರಾಮಾಗಿದ್ಯಾ ತಾನೆ?
ಇಲ್ಲ ಸರ್, ಸಂಪತ್ ಸರ್ ಆರಾಮಾಗಿಲ್ಲ. ವೈರಸ್ಸು ದೇಹಕ್ಕೆ ಅನಾರೋಗ್ಯ ತರುತ್ತೆ, ಅದೇ ಸಮಾಜ ಮನಸ್ಸಿಗೆ ರೋಗ ತರುತ್ತೆ ಸರ್. ನೆಮ್ಮದಿನೇ ಹಾಳು ಮಾಡುತ್ತೆ ಸರ್. ಆನಂದವಾಗಿದ್ದ ನಮ್ಮ ಸಂಪತ್ ಸರ್ ಕಣ್ಣಲ್ಲೂ ನೀರ್ ತರಿಸುತ್ತೆ ಸರ್.
ರಾಯ್, ಏನಾಯ್ತು ಅಂತ ವಿಷಯ ಹೇಳು.
ಏನು ಅಂತ ಹೇಳಿ ಮೇಡಮ್, ರಾಘು ಸರ್ ಮನೆ ಬಿಟ್ಟು ಬರುವಾಗ ನಿಮ್ ಬಗ್ಗೆ ಒಂದು ಮಾತಾಡಿಲ್ಲ. ಆದ್ರೆ ಅದೇ ರಾಘು ಸರ್ ಸಂಪತ್ ಸರ್ನ ಚೆನ್ನಾಗಿ ನೋಡ್ಕೊರ ಅಂತ ಹೇಳಿ ಬಂದಿದ್ರು. ಆದ್ರೆ ಈಗ ಸಂಪತ್ ಸರ್ ದುಃಖಕ್ಕೆ ರಾಘು ಸರೇ ಕಾರಣ ಆಗ್ತಿದಾರಂದ್ರೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ ಮೇಡಮ್?
ರಾಯ್, ಅಳೋದ್ ನಿಲ್ಸು. ಮೊದ್ಲು ಏನಾಗಿದೆ ಅಂತ ಹೇಳು.
ಅದು ಯಾರು ಹೇಳಿದಾರೋ ಏನೋ ಗೊತ್ತಿಲ್ಲ ಸರ್, ಸಂಪತ್ ಸರ್ಗೆ ವಿಷಯ ಗೊತ್ತಾಗ್ಬಿಟ್ಟಿದೆ.
ಏನ್ ಗೊತ್ತಾಗಿದೆ?
ನೀವಿಬ್ರು ಚೆನ್ನಾಗಿಲ್ವಂತೆ, ನಿಮ್ಮಿಬ್ರು ಸಂಸಾರ ಚೆನ್ನಾಗಿಲ್ಲ, ಒಟ್ಟಿಗೆ ಇದ್ರು ಇಬ್ರು ಬೇರೆ ಬೇರೆ ಇದೀರ ಅಂತ ಹೇಳಿದಾರಂತೆ ಸರ್.